ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ, ಯಾವುದೂ ಅನಿಶ್ಚಿತವಲ್ಲ. ಭಗವಂತ ಆಡಿಸಿದಂತೆ ಎಲ್ಲರೂ ಆಡಬೇಕು, ಅವನ ತಾಳಕ್ಕೆ ತಕ್ಕಂತೆ ನಾವೆಲ್ಲ ಕುಣಿಬೇಕು ಅಷ್ಟೆ. ನಾವೇ ಆಗಲಿ, ಅದು ಸೆಲೆಬ್ರಿಟಿಗಳೇ ಆಗಲಿ, ಜೀವನದಲ್ಲಿ ಆಗಾಗ ಬರೋ ಟ್ವಿಸ್ಟ್ ಆ್ಯಂಡ್ ಟರ್ನಿಂಗ್ಸ್ಗಳಿಗೆ ಶರಣಾಗಬೇಕು. ಇದೆಲ್ಲ ಈಗ ಯಾಕೆ ಹೇಳ್ತಿದ್ದೀವಿ ಅಂದರೆ, ನಟ ಕಮ್ ಮ್ಯೂಸಿಕ್ ಡೈರೆಕ್ಟರ್ chandan SHETTY ಮತ್ತು niveditha gowda ಡಿವೋರ್ಸ್ ಆಗಿದ್ದು ಎಲ್ರಿಗೂ ಗೊತ್ತಿದೆ. ಪ್ರೀತಿಸಿ ಮದುವೆಯಾದವರು, 4 ವರ್ಷ ಒಟ್ಟಿಗೆ ಸಂಸಾರ ಮಾಡಿದವರು, ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಪಡೆದಿದ್ರು. ಆದ್ರೆ ಈಗ ಏಕಾಏಕಿ ಒಂದಾಗಿದ್ದಾರೆ. ಅದು ಕೂಡ ನಿವೇದಿತಾ ಗೌಡರನ್ನ ನೋಡ್ತಾ ಇದ್ದಂತೆ chandan SHETTY ಬಿಗಿಯಾಗಿ ತಪ್ಕೊಂಡು ಕಣ್ಣೀರಿಟ್ಟಿದ್ದಾರೆ. ಹಳೆ ದಿನಗಳು ನೆನಪಾದವು, ದೂರ ದೂರ ಆಗಿದ್ದೇವೆ ಅನ್ನೋ ನೋವು ಅಥವಾ ಇನ್ಯಾವತ್ತೂ ಮತ್ತೆ ಒಂದಾಗೋದೇ ಇಲ್ವಲ್ಲ ಅನ್ನೋ ಕಾರಣವೋ ಗೊತ್ತಿಲ್ಲ. ಆದರೆ ಇಬ್ಬರೂ ಕೂಡ ಬಿಗಿಯಾಗಿ ಅಪ್ಕೊಂಡು ಗಳಗಳನೆ ಕಣ್ಣೀರಿಟ್ಟಿದ್ದಾರೆ. ಈ ವಿಡಿಯೋ ನೋಡಿದ ಹಲವರು ಇದು ಸಿನಿಮಾ ಶೂಟಿಂಗ್ ವಿಡಿಯೋ ಇರಬೇಕು ಅಂತಿದ್ದಾರೆ. ಆದರೆ ಇದ್ಯಾವುದೇ ಸಿನಿಮಾ ಶೂಟಿಂಗ್ ವಿಡಿಯೋ ಅಲ್ಲ, ಸಿನಿಮಾ ಶೂಟಿಂಗ್ ವೇಳೆ ಆದಂಥ ರಿಯಲ್ ವಿಡಿಯೋ. ಚಂದನ್ ಮತ್ತು niveditha gowda ದೂರ ಆಗಿ 9 ತಿಂಗಳು ಆಗೋಯ್ತು. ಅವತ್ತಿನಿಂದ ಇವತ್ತಿನವರೆಗೂ ಮತ್ತೆಲ್ಲೂ ಒಟ್ಟಿಗೆ ಕಾಣಿಸ್ಕೊಂಡಿರ್ಲಿಲ್ಲ. ಕೊನೆ ಬಾರಿ ಒಟ್ಟಿಗೆ ಪ್ರೆಸ್ ಮೀಟ್ ಮಾಡಿ ಹೋಗಿದ್ದೇ ಕೊನೆ, ಮತ್ತೆ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಈಗ ಈ ರೀತಿ ವಿಡಿಯೋದಲ್ಲಿ ಒಂದಾಗಿದ್ದಾರೆ. ಒಬ್ರನ್ನೊಬ್ರು ಎಷ್ಟು ಪ್ರೀತಿಸ್ತಾ ಇದ್ರು ಅನ್ನೋದನ್ನ ಈ ವಿಡಿಯೋ ಮೂಲಕವೇ ಸಾರಿ ಸಾರಿ ಹೇಳ್ತಾ ಇದೆ. ಹಾಗಾದ್ರೆ chandan SHETTY ಹಾಗೂ ನಿವೇದಿತಾ ಮತ್ತೆ ಒಂದಾಗ್ತಾರ? ಡಿವೋರ್ಸ್ ಕ್ಯಾನ್ಸಲ್ ಮಾಡಿಕೊಂಡು ಮತ್ತೆ ಒಂದಾಗೋದಕ್ಕೆ ಚಾನ್ಸ್ ಇದೆಯಾ? ಈ ಬಗ್ಗೆ chandan SHETTY ಮತ್ತು niveditha gowda ಹೇಳಿದ್ದೇನು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಬಿಗ್ ಬಾಸ್ ಮನೆಯಲ್ಲಿ ಶುರುವಾಗಿದ್ದ ಇವರ ಪ್ರೀತಿ ಕೊನೆಗೆ ಮದುವೆ ಅನ್ನೋ ಬಂಧದಲ್ಲಿ ಬೇಸೆತ್ಕೊಂಡಿತ್ತು. 4 ವರ್ಷಗಳ ಕಾಲ ಸತಿಪತಿಯಾಗಿ ದಾಂಪತ್ಯದ ಜೀವನವನ್ನು ನಡೆಸಿದ್ರು. ಆದರೆ ಅದು ಮುರಿದ್ ಬಿದ್ದು ದೂರ ದೂರ ಆಗಿದ್ದು ಎಲ್ರಿಗೂ ಗೊತ್ತಿದೆ. ಆದರೆ ಇಬ್ರು ಡಿವೋರ್ಸ್ ಪಡೆಯೋದಿಕ್ಕೂ ಮೊದಲೇ ಒಂದು ಸಿನಿಮಾಗೆ ಸಹಿ ಮಾಡಿದ್ರು. ಅದು ಮುದ್ದು ರಾಕ್ಷಸಿ ಅನ್ನೋ ಸಿನಿಮಾ. ಈ ಸಿನಿಮಾದಲ್ಲಿ ಚಂದನ್ ಮತ್ತು ನಿವೇದಿತಾ ಅವರೇ ಹೀರೋ ಹೀರೋಯಿನ್. ಇದು ಡಿವೋರ್ಸ್ ಆದಮೇಲೆ ಆದಂಥ ನಿರ್ಧಾರ ಅಲ್ಲ, ಇಬ್ರು ಚೆನ್ನಾಗಿದ್ದಾಗಲೇ ಸಿನಿಮಾಗೆ ಸಹಿ ಮಾಡಿದ್ರು. ಹೀಗಾಗಿ ಡಿವೋರ್ಸ್ ಆದಮೇಲೆ ಶೂಟಿಂಗ್ ಶುರುವಾಗಿತ್ತು. ಇಷ್ಟು ದಿನ ಶೂಟಿಂಗ್ ಮುಗಿಸಿದ ಚಂದನ್ ಮತ್ತು ನಿವೇದಿತಾ ಅಷ್ಟಾಗಿ ಒಟ್ಟೊಟ್ಟಿಗೆ ಇರ್ತಿರ್ಲಿಲ್ಲ. ಇಬ್ಬರ ಮನಸ್ಸಲ್ಲಿ ಸಾವಿರ ಇದ್ರೂ ಹೇಳೋದಕ್ಕೆ ಆಗ್ತಿರ್ಲಿಲ್ಲ. ಬೆಳಗಾದ್ರೆ ಸಿನಿಮಾ ಸೆಟ್ಗೆ ಬರ್ತಾ ಇದ್ರು, ಒಬ್ರನ್ನೊಬ್ರು ನೋಡ್ತಾ ಇದ್ರು. ಅದರಲ್ಲೂ ನಿವೇದಿತಾ ಗೌಡಗೆ chandan SHETTY ಬಾಯ್ ಫ್ರೆಂಡ್ ಆಗಿ ನಟಿಸ್ತಾ ಇರೋ ರೋಲ್ ಇದು. ಹೀಗಾಗಿ ಆಗಾಗ ತಪ್ಕೊಳ್ಳೋ ಸೀನ್ಗಳೆಲ್ಲ ಇದ್ವು. ಆದ್ರೆ ಎಲ್ಲೂ ಎಮೋಷನಲ್ ಆಗಿರ್ಲಿಲ್ಲ. ಮನಸ್ಸಲ್ಲಿ ಏನೇ ಇದ್ರೂ ಯಾರ ಮುಂದೆ ತೋರಿಸ್ಕೊಂಡಿರ್ಲಿಲ್ಲ. ಆದ್ರೆ ನಿನ್ನೆ ಸಿನಿಮಾ ಶೂಟಿಂಗ್ನ ಕೊನೆ ದಿನ, ಹೀಗಾಗಿ ಎಷ್ಟೋ ದಿನ ಮನಸ್ಸಲ್ಲಿ ಇಟ್ಕೊಂಡಿದ್ದ ಎಮೋಷನನ್ನೆಲ್ಲ ಒಂದೇ ಬಾರಿಗೆ ಹೊರಹಾಕಿದ್ದಾರೆ. ಆತ್ಮೀಯರೇ, ಮತ್ತೆ ಈ ರೀತಿ ಪದೇ ಪದೇ ಸಿಗಲ್ಲ. ಇಡೀ ದಿನ ಎದ್ರು ಬದ್ರು ಇರಲ್ಲ, ಎದ್ರು ಬದ್ರು ಇದ್ರೂ ಲವರ್ ರೀತಿ ಇರೋದಿಕ್ ಆಗಲ್ಲ.
ಸಿನಿಮಾದ ಪಾತ್ರವೇ ಆಗಬಹುದು, ಆದರೆ ನಾವಿಬ್ರು ಗಂಡ ಹೆಂಡತಿ ಆಗಿದ್ದವರು ಅನ್ನೋ ಫೀಲಲ್ಲೇ ಎಷ್ಟು ದಿನ ಇದ್ರು. ಆದರೆ ಸಿನಿಮಾ ಕಂಪ್ಲೀಟ್ ಆಗ್ತಾ ಇದ್ದಂತೆ ಮತ್ತೆಂದೂ ಈ ಅನ್ಯೋನ್ಯತೆ ಸಿಗಲ್ವೇನೋ ಅನ್ನೋದು ಕಾಡೋದಕ್ಕೆ ಶುರುವಾಯಿತು ಅನ್ಸುತ್ತೆ. ಹೀಗಾಗಿಯೇ ಕೊನೆ ಬಾರಿ ಎದುರು ಬದುರಾಗ್ತಾ ಇದ್ದಂತೆ ನಿವೇದಿತಾ ಹತ್ರ ಬಂದು ತಪ್ಕೊಂಡಿದ್ದಾರೆ. ಈ ಕ್ಷಣ ಇಬ್ಬರ ಕಣ್ಣಲ್ಲೂ ಕಣ್ಣೀರು ಹರಿಯಿತು. ಎಷ್ಟೇ ಎಮೋಷ್ನಲ್ ಕಂಟ್ರೋಲ್ ಮಾಡ್ಕೋಬೇಕು ಅಂದ್ರೂ ಇಬ್ಬರಲ್ಲೂ ಸಾಧ್ಯ ಆಗಲಿಲ್ಲ. ಇದೇ ವಿಡಿಯೋವನ್ನೇ ನೋಡಿ chandan SHETTY ಮತ್ತು ನಿವೇದಿತಾ ಒಂದಾಗ್ತಾರ ಅನ್ನೋ ಸುದ್ದಿಯಾಗ್ತಾ ಇದೆ. ಆದರೆ ಈ ಬಗ್ಗೆಯೂ chandan SHETTY ಮತ್ತು ನಿವೇದಿತಾ ಕ್ಲಾರಿಟಿ ಕೊಟ್ಟಿದ್ದಾರೆ. ತಮ್ಮ ಸಂಬಂಧ ಮುಗಿದು ಹೋದ ಅಧ್ಯಾಯ ಅನ್ನೋದನ್ನ ಮತ್ತೊಮ್ಮೆ ಕ್ಲಿಯರ್ ಆಗಿ ಹೇಳಿದ್ದಾರೆ. ಮನುಷ್ಯ ಅಂದಮೇಲೆ ಎಮೋಷ್ನಲ್ ಇದ್ದೇ ಇರುತ್ತೆ. ನಾವು ಕೂಡ 4 ವರ್ಷ ಜೊತೆಗಿದ್ವು, ಈಗ ದೂರ ಆಗಿದ್ದೇವೆ. ಹಿಂದಿನ ದಿನದಿಂದಲೇ ನನ್ನ ಮನಸ್ಸನ್ನ ಗಟ್ಟಿ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ನಿಜಕ್ಕೂ ನಮಗಿದು ತುಂಬಾನೇ ಎಮೋಷ್ನಲ್ ಆಗಿತ್ತು. ಪರ್ಸನಲ್ ಪ್ರೊಫೆಷನಲ್ ಎರಡನ್ನೂ ಒಟ್ಟಿಗೆ ತರೋದು ಒಳ್ಳೇದಲ್ಲ. ಆದರೆ ಇಬ್ಬರು ಕರಿಯರ್ನಲ್ಲಿ ಮುಂದುವರಿಲೇಬೇಕು. ಸಿನಿಮಾ ಕೆಲಸ ಆಗಿದ್ರಿಂದ ಇಬ್ಬರು ಪ್ರೊಫೆಷನಲ್ ಆಗೇ ಇರ್ತೀವಿ. ಡಿವೋರ್ಸ್ ತೆಗೆದುಕೊಳ್ಳೋದು ಅಂದರೆ ಒಂದು ಶಾಪ್ಗೆ ಹೋಗಿ ಬಟ್ಟೆ ತಗೊಂಡು ಬಂದ ಹಾಗಲ್ಲ, ಇದು ನಮ್ಮ ಲೈಫ್. ಹೀಗಾಗಿ ಇಬ್ಬರು ತುಂಬ ದಿನಗಳ ಕಾಲ ಯೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದಿದ್ದೇವೆ. ನಿವೇದಿತಾಗೂ ಸಾಧನೆ ಮಾಡಬೇಕು ಅಂತಿದೆ, ನನಗೂ ಸಾಧನೆ ಮಾಡುವ ಮನಸ್ಸಿದೆ. ಒಟ್ಟಿಗೆ ಇದ್ದಾಗ ಅಡಚಣೆ ಆಗುತ್ತೆ ಅಂತ ನಾವು ಬೇರೆ ಬೇರೆ ಆಗಿದ್ದೇವೆ. ನಿವೇದಿತಾ ಜೀವನದಲ್ಲಿ ದೊಡ್ಡ ಸಕ್ಸಸ್ ಕಂಡ್ರೆ ಹೆಚ್ಚು ಖುಷಿ ಪಡೋದು ನಾವೇ ಅಂತ chandan SHETTY ಹೇಳಿದ್ದಾರೆ. ಆತ್ಮೀಯರೇ, ಇನ್ನು ನಿವೇದಿತಾ ಕೂಡ ತಮ್ಮ ಮನಸ್ಸಲ್ಲಿರೋ ಒಂದಿಷ್ಟು ನೋವನ್ನು ಹೊರಹಾಕಿದ್ದಾರೆ. ನಮ್ಮಿಬ್ಬರ ಮಧ್ಯೆ 4 ವರ್ಷ ಒಂದು ಬಾಂಧವ್ಯ ಇತ್ತು. ಈ ಕ್ಷಣ ನಿಜಕ್ಕೂ ನನ್ನ ಪಾಲಿಗೆ ತುಂಬ ಎಮೋಷ್ನಲ್ ಆಗಿತ್ತು. ಸಿನಿಮಾ ಶೂಟಿಂಗ್ ಇವತ್ತಿಗೆ ಮುಗೀತು ಅಂತಿದ್ದಂತೆ ತುಂಬಾನೇ ಅಳು ಬಂತು. ಬೇರೆ ಜೋಡಿಗಳ ಕಥೆ ನನಗೆ ಗೊತ್ತಿಲ್ಲ. ಅವರ ಮಧ್ಯೆ ಮತ್ತೆ ಪ್ರೀತಿ ಹುಟ್ಟಿದ್ರಿಂದ ಮತ್ತೆ ಒಂದಾಗಿರಬಹುದು. ಆದರೆ ನಮ್ಮ ಮಧ್ಯೆ ಹೊಂದಾಣಿಕೆಯೇ ಇಲ್ಲ. ಹೀಗಾಗಿ ನಾವು ಒಂದಾಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಮತ್ತೆ ಒಂದಾಗೋದ್ರ ಬಗ್ಗೆ ಕಡ್ಡಿ ಮುರಿದಂತೆ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಟ್ರೋಲರ್ಸ್ಗಳ ಬಗ್ಗೆ ಮಾತನಾಡಿದ ನಿವೇದಿತಾ, ಡಿವೋರ್ಸ್ ಆದಾಗ ಅಥವಾ ಇನ್ನೇನೋ ಆದಾಗ ಎಲ್ಲರೂ ಹುಡುಗಿದ್ದೇ ತಪ್ಪು ಅಂತಾರೆ. ನಮ್ಮ ಲೈಫಲ್ಲಿ ಏನೇನೋ ಸಮಸ್ಯೆ ಇರುತ್ತೆ ಅನ್ನೋದನ್ನು ಎಲ್ಲರ ಮುಂದೆ ಹೇಳೋದಿಕ್ಕಾಗಲ್ಲ. ಅದು ಎಲ್ರಿಗೂ ಗೊತ್ತಿಲ್ಲ, ಹೇಳೋ ಅವಶ್ಯಕತೆಯೂ ಇಲ್ಲ. ಡಿವೋರ್ಸ್ ಆದಾಗ ನಂದೇ ತಪ್ಪು ಅಂತ ಹೇಳಿದರು. ಬೇರೆಯವರು ನನ್ನ ಬಗ್ಗೆ ಹೇಗೆ ಯೋಚನೆ ಮಾಡ್ತಾರೆ ಅಂತ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯೋಚಿಸೋದು ಅವರ ಪ್ರಾಬ್ಲಮ್, ನನ್ನ ಪ್ರಾಬ್ಲಮ್ ಅಲ್ಲ ಅಂದಿದ್ದಾರೆ. ಒಟ್ಟಲ್ಲಿ ಮನಸ್ಸಲ್ಲಿ ಯಾವುದೇ ಫೀಲಿಂಗ್ಸ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಮತ್ತೆ ಒಂದಾಗೋದು ಚಾನ್ಸೇ ಇಲ್ಲ ಅಂತ ನಿವೇದಿತಾನೇ ಹೇಳಿದ್ದಾರೆ. ಆತ್ಮೀಯರೇ, ಇವರಿಬ್ಬರ ಜೋಡಿ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.